ಎಲ್ಲರಿಗೂ ಗುಡ್ ಮಾರ್ನಿಂಗ್. ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಲೋಕಂಬ ಸಂಯುಕ್ತದ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಿಗೆ ಹೃದಯಪೂರ್ವಕ ನಮಸ್ಕಾರಗಳು ತಿಳಿಸ್ತಾ, ನಿಮ್ಮ ಪ್ರಾಧ್ಯಾಪಕರಿಗೂ ಮತ್ತು ರಿಸೋರ್ಸ್ ಪರ್ಸನ್ ಶಿವರಾಜ್ ಅವರಿಗೂ, ನಮ್ಮ ಯುವಜನ ಸಂಘದ ಅಧ್ಯಕ್ಷರಾದ ಅನಿಲ್ ಅವರಿಗೂ ನಮಸ್ಕಾರ ತಿಳಿಸ್ತಾ, ಮಾದಕ ವ್ಯಸನ ಮತ್ತು ಮಾದಕ ವಸ್ತುಗಳ ದುಷ್ಪರಿಣಾಮ ಮತ್ತು ಸೈಬರ್ ಅಪರಾಧ ಕುರಿತು ನನ್ನನ್ನೇನು ಕರೆದಿದ್ದಾರೆ ಅದಕ್ಕೆ ಹೃದಯಪೂರ್ವಕ ನಮಸ್ಕಾರಗಳು ತಿಳಿಸ್ತಾ, ನೀವೆಲ್ಲ ಇವತ್ತು ಒಂದು ಸಂತೋಷದ ಕಾರ್ಯಕ್ರಮದಲ್ಲಿ ಇದ್ದೀರಾ. ಇದು ಬಹಳ ಮುಖ್ಯವಾದ ಒಂದು ಘಟ್ಟ ನಿಮ್ಮದು. 16ರಿಂದ 18 ವಯಸ್ಸು. ತಾವುಗಳು ಈ ವಯಸ್ಸನ್ನು ಯಾವ ಥರ ಬಳಸ್ಕೊಂತೀರಾ ಆ ಥರ ಜೀವನದಲ್ಲಿ ಮುಂದೆ ಹೋಗ್ತೀರಾ. ನಾನು ಮೊದಲೇ ಒಂದು ಜೋಕನ್ನು ಶುರು ಮಾಡ್ಕೊಂಡು ನಿಮ್ಗೆ ಹೇಳಕ್ ಹೋಗ್ತೀನಿ. ಒಬ್ರು DC ಸಾಹೇಬರು ಒಂದು ಮೀಟಿಂಗಿಗೆ ಹೋಗಿರ್ತಾರೆ, ಅವರಲ್ಲಿ ಭಾಷಣ ಮಾಡ್ತಾ ಇರ್ತಾರೆ, ಪ್ರಾಣಿ ಹಿಂಸೆ ಮಾಡಬಾರ್ದು ಇವತ್ತಿಂದ ಇನ್ಮೇಲೆ ಪ್ರಾಣಿ ಹಿಂಸೆ ಅದು. ಅವ್ರು ಅಡುಗೆ ಮಾಡೋರು ನೋಡ್ತಾ ಇರ್ತಾರೆ, ನಮ್ಮ ಸಾಹೇಬ್ರು ಪ್ರಾಣಿ ಹಿಂಸೆ ಬಗ್ಗೆ ಹೇಳ್ತಾವ್ರಲ್ಲ ಅಂತ. ಇನ್ಮೇಲೆ ಪ್ರಾಣಿ ಹಿಂಸೆ ಮಾಡಬಾರ್ದು, ಪ್ರಾಣಿ ಸಾಯಿಸಬಾರ್ದು ಎಲ್ಲ ಆಯ್ತು. ಸಾಹೇಬ್ರು ಮುಗೀತು ಕಾರ್ಯಕ್ರಮ, ಮನೆಗೆ ಬರ್ತಾರೆ. ಭಟ್ರು ಸೊಪ್ಪು ಸಾರು ಪಲ್ಯ ಎಲ್ಲ ಮಾಡಿರ್ತಾರೆ. ಅಡುಗೆಯವನಿಗೆ ಎಲ್ಲ ಕಬಾಬು ಅಂತಾರೆ. ಆವಾಗ ಸಾಹೇಬ್ರೆ ನೀವೇ ಟಿವಿಲಿ ಹೇಳ್ತಾ ಇದ್ರಲ್ಲ ಪ್ರಾಣಿ ಹಿಂಸೆ ಮಾಡಬಾರ್ದು, ಅದು ಹೇಳಕ್ ಕಣೋ ಇದು ಮಾಡಕ್ಕೆ ಅಂತ. ಅನಿಲ್ ಅವ್ರು ನನ್ನ ಕರೆದಾಗ ನಾನು ಅನ್ಕಂಡೆ ಈ ಕಾರ್ಯಕ್ರಮಕ್ಕೆ ಹೋಗ್ಬೋದಾ ಹೋಗ್ಬಾರ್ದಾ ಅಂತ. ಆವಾಗ ನನಗೆ ಮನದಟ್ಟಾಯ್ತು, ನಾನು ಹೋಗ್ಬೋದು. ಯಾಕೆ ಅಂದರೆ ನಾನು ಕುಡಿಯಲ್ಲ, ಸಿಗರೇಟ್ ಹೊಡಿಯಲ್ಲ, ಗುಟ್ಕಾ ತಿನ್ನಲ್ಲ, ಯಾವುದೇ ಥರದ ಒಂದು ಇದಿಲ್ಲ. ಕಾಫಿ ಟೀ ಕುಡಿತಿದ್ದೆ, ಅದನ್ನೂ 3 ತಿಂಗಳಾಯ್ತು ಬಿಟ್ಟು. ಯಾಕೆ ಅಂದರೆ ಮನುಷ್ಯ ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ನಿಮ್ಮ ಈಗೇನೈತೆ ನಿಮ್ದೆಲ್ಲ ಈ ಏಜಿನ ಘಟಕನ ನಾವು ದಾಟಿ ಬಂದಿರ್ತೀವಿ. ಮಾದಕ ವಸ್ತುಗಳು ಯಾವ ಥರ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು. ಟೆನ್ಷನ್ ಸಾರ್, ನಮ್ಗೆ ತುಂಬ ಟೆನ್ಷನು ಸಾರ್ ಅಂತಾರೆ. ಇನ್ನೊಂದು ನಮ್ಮ ಸ್ನೇಹಿತರು ಮಾಡ್ತಾನೆ, ಮಚ ನೀನು ಸಿಗರೇಟ್ ಹೊಡೆಯಲ್ವೇನೋ, ದಮ್ ಹೊಡೆಯಲ್ವೇನೋ. ಆಮೇಲೆ ನಮಗೂ ಆ ಥರದ್ದು ಕೇಳಿದ್ರು, ನೀನು ವೇಸ್ಟ್ ಬಿಡೋ, ಸಿಗರೇಟ್ ಎಲ್ಲ ಹೊಡೆದಿಲ್ಲ ಅಂದರೆ. ದೊಡ್ಡವ್ರು ಹೇಳಿದ್ದಾರೆ ಸುಟ್ಟಾಕು ಅಂತ, ಅವನ್ನೆಲ್ಲ ಸುಟ್ಟಾಕ್ಬೇಕಪ್ಪ. ಆ ಥರ ಒಂದು ಕಾಲದಲ್ಲಿ ಇದ್ದೀವಿ. ಆಮೇಲೆ ನಿಮ್ಗೆಲ್ಲ ಗೊತ್ತು, ನಾನು ಮೊದಲು ಬಸ್ಸಲ್ಲಿ ಓಡಾಡಾಗ ನೋಡ್ತಿದ್ದೆ, ಈ ಕೆಲವರು ಒಬ್ಬ ಈ ಏಜೆಂಟ್ ಹುಡುಗ ಇದನ್ನ ಹಿಂಗೆ ಹಾಕೊಂಡು ಹಿಂಗೆ ಹಿಂಗೆ ಮಾಡಿ ಹಿಂಗೆ ಹಾಕೊಂಡು ಹಿಂಗೆ ಇಟ್ಕೊಂಡು ಎಷ್ಟು ಟ್ಯಾಲೆಂಟೆಡ್ ಅಪ್ಪ ಇವನು, ಯಾವ್ದಕ್ಕಾರ ಒಳ್ಳೇದಕ್ಕೆ ಅಂತ. ಆಮೇಲೆ ನೋಡಿದಿರ ಗುಟ್ಕನ್ ಹರಿದು ಹಿಂಗೆ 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 ಮಾಡಿ ಹಾಕೊಂಡು ಅಂತ ಊದುವಂಥದ್ದೆಲ್ಲ ನೋಡಿರ್ತೀರ ನೀವು. ಆದ್ರೆ ಇದು ಯಾವುದು ನಮ್ಗೆ ಒಳ್ಳೇದಾ? ಮಾನವ ಜನ್ಮ ದೊಡ್ಡದು, ಹುಚ್ಚಪ್ಪಗಳಿರ ಹಾಳು ಮಾಡಿಕೊಳ್ಳಬೇಡಿರಿ ಅಂತ. ಯಾಕೆಂದ್ರೆ ನೋಡಿ, 800 ಕೋಟಿ ಜನಸಂಖ್ಯೆ ಇದೆ, ನಂತರ ಇನ್ನೊಬ್ಬ ಯಾರು ಇಲ್ಲ ಈ ಭೂಮಿ ಮೇಲೆ, ನನ್ನ ತಮ್ಮ ತರ ಇನ್ನೊಬ್ಬಿಲ್ಲ. We are all unique. ನೀವೆಲ್ಲರೂ ಅಷ್ಟೇ, ನಿಮ್ ತರ ಇನ್ನೊಬ್ರಿಲ್ಲ. ನಮಗೂ 1400 ಗ್ರಾಮ್ ಮೆದುಳಿದೆ, ನಿಮ್ಗೂ 1400 ಗ್ರಾಮ್ ಮೆದುಳಿದೆ. ಪ್ರತಿಯೊಬ್ಬರಿಗೂ ದೇವರು ಅವ್ರದೇ ಆದ ಅವಕಾಶಗಳನ್ನು ಕೊಟ್ಟಿದ್ದಾನೆ. ಅದನ್ನ ನಾವು ಒಳ್ಳೆ ರೀತಿಯಲ್ಲಿ ಬಳಸ್ಕೊಬೇಕು. ನಾನು ಕಾನೂನಿನ ವಕೀಲ್ನಾಗ ಅದನ್ನ ಹೇಳಕ್ ಹೋಗಲ್ಲ. ಕಾನೂನು ಅನ್ನೋಕ್ಕಿಂತ ಜೀವನ ದೊಡ್ಡದು ನಮ್ದು, ಜೀವನಕ್ಕಿಂತ ಬೇರೆ ಯಾವುದೂ ಅಲ್ಲ. ನೀವು ಇವತ್ತು ಎಣ್ಣೆ ಕುಡಿಯೋದ್ರಿಂದ ನಿಮಗೆ ಗೊತ್ತಿರ್ಬೋದು, ಇವತ್ತು ಮಾದಕ ವಸ್ತುಗಳು ಸಿಗರೇಟು ಗುಟ್ಕಾ ಇದರಿಂದ 18 ಮಿಲಿಯನ್ ಪೀಪಲ್ ಅಂದ್ರೆ 1 ಮಿಲಿಯನ್ ಅಂದ್ರೆ 10 ಲಕ್ಷ ಅಲ್ಲ, ಗೊತ್ತಲ್ಲ? ಒಂದು 18 ಮಿಲಿಯನ್ WHO ಪ್ರಕಾರ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವ್ರು ಹೇಳಿದ್ದಾರೆ, ಇವತ್ತು ಸಾಯ್ತಾ ಇದ್ದಾರೆ. ಆಮೇಲೆ ಇಂಡಿಯಾದಲ್ಲಿ 1.8 ಮಿಲಿಯನ್ ಸಾಯ್ತಾ ಇದ್ದಾರೆ ಕ್ಯಾನ್ಸರ್ಗೆ, ತಂಬಾಕು ಇದಕ್ಕೆಲ್ಲ. ದಯಮಾಡಿ ಇವತ್ತಿನ ಏಜ್ ನೀವೇನೈತೆ ಒಂದು 25ರವರೆಗೆ ಏನು ಕಲ್ತಿಲ್ಲ ಅಂದ್ರೆ ಆಮೇಲೆ ಏನೂ ಇಲ್ಲ. ಯಾಕೆಂದ್ರೆ ನನ್ನ ಸ್ನೇಹಿತರೆಲ್ಲ ಕೆಲವರು ಸಿಗರೇಟ್ ಹೊಡಿತಿರ್ತಾರೆ ನನ್ನ ಜೊತೆಗೆ, ಅವಾಗ ನಾವು ಅಲ್ಲಿ ಹೋಗಲ್ಲ. ಆದರೂ ಕೆಲವ್ರು ಹೇಳ್ತಾರೆ, ಏ ಒಂದ್ ದಮ್ ಹೊಡಿಯೋ ಚೆನ್ನಾಗಿರುತ್ತೆ ನೋಡು ನೀನು ಅಂತ. ಆಮೇಲೆ ಈ ತಂಬಾಕುಗಳು ಹಿಂಗೆ ಇಟ್ಕೊಳ್ಳೋದು, ಗುಟ್ಕಾಗಳು ಇವತ್ತು ವಿಪರೀತವಾಗಿ, ಇವತ್ತು ಹೆಣ್ಮಕ್ಳು ಕೂಡ ನಮಗೂ ಸಮಾನತೆ ಇದೆ, ಸ್ವಾತಂತ್ರ್ಯ ಇದೆ ರೀ. ಮೊನ್ನೆ ನ್ಯೂ ಇಯರ್ ಅಲ್ಲಿ ನೋಡಿದ್ರಲ್ಲ ನೀವೆಲ್ಲ, ಹೊಸ ವರ್ಷದಲ್ಲಿ ಎಲ್ಲ ತೇಲಾಡ್ತಿದ್ರು. 500 ಕೋಟಿ ಆದಾಯ ಅಂತ ಅವತ್ತು ಒಂದೇ ದಿನ. ಇವತ್ತು ಸರ್ಕಾರದವ್ರು ಹೇಳ್ತಾರೆ 530,000 ಕೋಟಿ ಒಂದು ವರ್ಷಕ್ಕೆ ಆದಾಯ ಇದೆ ಎಣ್ಣೆಯಿಂದ. ಅದಕ್ಕಾಗಿ ಆ ಥರದ ಒಂದು ದುಷ್ಪರಿಣಾಮಗಳೇನು ಅಂದ್ರೆ, ಕೆಲವರು ಹೇಳ್ತಾರೆ, ಏಯ್ ನೀನೇನು ಎಣ್ಣೆ ಹೊಡೆದಿಲ್ಲ ಅಂದ್ರೆ 1000 ವರ್ಷ ಬದುಕ್ತೀಯ, 100 ವರ್ಷ ಬದುಕ್ತೀಯ ಅಂತಲೂ ಕೇಳ್ತಾರೆ ಅಲ್ವಾ? ಆದ್ರೆ ನಾವು ಇರೋಷ್ಟು ದಿನ ಒಳ್ಳೆ ರೀತಿಲಿ ಬದುಕಬೇಕು, ಯಾವ ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಇವತ್ತೆಲ್ಲ ನೀವು ಇದ್ದೀರಾ, ನಾಳೆ ಯಾರು IPS ಆಗ್ಬೋದು, IAS ಆಗ್ಬೋದು, KAS ಅಧಿಕಾರಿಗಳಾಗ್ಬೋದು. ನಿಮ್ದೆಲ್ಲ ಕಾಮರ್ಸ್ ಆರ್ಟ್ಸ್ ಎರಡು ಇದೆ ಅಂದ್ರೆ ನೀವು ಡಾಕ್ಟರ್ ಆಗಕ್ಕಾಗಲ್ಲ, ಬೇರೆ ಎಲ್ಲ ಆಗ್ಬೋದು. ಸೈನ್ಸ್ ಆಗಿದ್ರೆ ಡಾಕ್ಟರ್ ಆಗ್ಬೋದು. ಡಾಕ್ಟರ್ಗಳು ಹೇಳ್ತಾರೆ, ಏ ಎಣ್ಣೆ ಹೊಡಿಬಾರ್ದ್ರಿ, ಅವರೇ ಜಾಸ್ತಿ ಮಾಡ ಅಂತ ಕಾಲನೂ ಐತೆ. ಅದಕ್ಕಾಗಿ ನನ್ಗೇನ್ ವಿಷಯ, ಇದು ಗೋಲ್ಡನ್ ಲೈಫ್, ಮತ್ತೆ ನಿಮಗೆ ಬರಲ್ಲ. ನಮ್ಗೆ ಈಗ ಅನಿಸ್ತದೆ, ಛೇ ನಾವು ಅವಾಗ ಏನು ಇನ್ನೂ ಒಳ್ಳೆ ಜೀವನ ಮಾಡ್ಬೋದಿತ್ತು ಅಂತ. ಹಾಗಾಗಿ ನೀವು ಈ ಒಂದು 18, 16ನೇ ವಯಸ್ಸಿಂದ 18ನೇ ವಯಸ್ಸು ಏನೈತೆ ಬಹಳ ಮುಖ್ಯವಾದದ್ದು, ನಿಮಗೆ ಮುಂದೆ ಗೊತ್ತಾಗ್ತದೆ. ಇವತ್ತು ನಾವು ನಮ್ಮ ಮನೇಲೂ ಏನಂತ ಎಲ್ಲ ಓದೋರಲ್ಲ, ನಾನು BCom ಮಾಡಿದೆ, MBA ಮಾಡಿದೆ, LLB ಮಾಡಿದೆ, ಡಾಕ್ಟರ್ ಆಗ್ಬೇಕು ಅಂತ PUC science ತಗೊಂಡೆ. ಆದ್ರೆ ಡಾಕ್ಟರ್ ಆಗೋದು ಹೆಂಗೆ ಅನ್ನೋದು ಗೊತ್ತಿರಲಿಲ್ಲ, ಮಾರ್ಗದರ್ಶನ ಇರಲಿಲ್ಲ. ನೀಟ್ ಎಕ್ಸಾಮ್ ತಗೋಬೇಕು, CET ತಗೋಬೇಕು, ಆ ಥರದ ಮಾರ್ಗದರ್ಶನಗಳಿರಲಿಲ್ಲ. ಬಟ್ ಓದ್ಬೇಕು ಅನ್ನೋದೊಂದಿತ್ತು ಜ್ಞಾನ. ಇವತ್ತು ನೀವು ಅರ್ಥ ಮಾಡ್ಕೊಳ್ಳಿ, ಹಿಂದೆ ರಾಜರು ಕತ್ತಿ ಕಡ್ಗ ಯಾರು ಬಲಿಷ್ಠವಾಗಿರ್ತಿದ್ದೋ ಅವ್ನು ಗೆಲ್ತಿದ್ದ, ಊರಾಳ್ತಿದ್ದ. ನಂತರ ದಿನಗಳಲ್ಲಿ ಜಮೀನ್ದಾರರು, ಏ ನಂಗೆ ಅಷ್ಟು ಜಮೀನ್ ಐತೆ ಇಷ್ಟು ಜಮೀನು ಅನ್ನೋಣ ಆಳ್ವಿಕೆ ಮಾಡ್ತಿದ್ದ. ನಂತರ ದಿನಗಳಲ್ಲಿ ದುಡ್ಡಿದ್ದವರು ಮಾಡೋರು. ಆದ್ರೆ ಇವತ್ತು ನೆನ್ಪಿಟ್ಕೊಳ್ಳಿ, ಜ್ಞಾನದ ಯುಗ. ಬಡವ, ಶ್ರೀಮಂತ, ಕರಿಯ, ಬಿಳಿಯ, ಕುಳ್ಳ, ಎತ್ತರ ಯಾವ ಬರಲ್ಲ. ಇವತ್ತು ಜ್ಞಾನದ ಯುಗ ಯಾವ ಮಟ್ಟಕ್ಕಿದೆ ಅಂದ್ರೆ, ನೀವು ಜ್ಞಾನ ಇದ್ರೆ ನಿಮ್ಗೆ ಗೊತ್ತಿರ್ಬೋದು, ಸುಂದರ್ ಪಿಚೈ ಅನ್ನೋರಿಗೆ 1100 ಕೋಟಿ ಸಂಬಳ. ಅರ್ಥ ಮಾಡ್ಕೊಳ್ಳಿ, ನಮ್ ಕೈಲಿ ದುಡಿಯಕ್ಕಾಗುತ್ತಿಲ್ಲ ಅವ್ರಿಗೆ. ಒಂದು ವರ್ಷದ ಸಂಬಳ 1100 ಕೋಟಿ ರೂಪಾಯಿ. ಒಂದು ವಾಟ್ಸಪ್ ಇನ್ನು ಅರ್ಧ ಇಂಚ್ ಇರಲ್ಲ, ಅದ್ರ ಬೆಲೆ 30,000 ಕೋಟಿ, 40,000 ಕೋಟಿ. ಅದಕ್ಕಾಗಿ ಇವತ್ತು ಜ್ಞಾನದ ಯುಗ, ನೀವೆಲ್ಲ ಜ್ಞಾನ ಸಂಪಾದನೆ ಮಾಡಿ ಈ ದುಷ್ಪರಿಣಾಮಗಳಿಂದ ದೂರ ಇರಿ. ಎಣ್ಣೆ ಹೊಡೆಯೋದು, ಸಿಗರೇಟು, ಗುಟ್ಕಾ ಇವೆಲ್ಲ ಏನಂದ್ರೆ ನೀವು ಯಾಕೆ ಮಾಡ್ತೀರಿ ಅದ್ ಕಾರಣಗಳು ನಿಮ್ಗೆಲ್ಲ ಗೊತ್ತಿರುತ್ತೆ. ಮನೇಲಿ ಕುಡ್ಕೊಂಡು ಬಂದು, ನಾನು ಲಾಯರ್ ಆಗಿದ್ರಿಂದ ನಮ್ಮ ಹತ್ರ ಬರ್ತಾರೆ, ಸಾರ್ ನಮ್ಮ ಗಂಡ ಕುಡ್ಕೊಂಡು ಹೊಡಿತಾನೆ ಸಾರ್, ನಮ್ಮ ಅಪ್ಪ ಹೊಡಿತಾನೆ ಸಾರ್. ನಮ್ಗೆ ಲಾಯರ್ ಆಗಿರೋದ್ರಿಂದ ಎಲ್ಲರೂ ಸಿಗ್ತಾರೆ, ಕಳ್ಳರು, ಸುಳ್ಳರು, ಮೋಸಗಾರಗಳು, ರಾಜಕಾರಣಿಗಳು.
ಎಲ್ಲರೂ ಸಿಗೋದ್ರಿಂದ ನಮ್ಗೆ ಜೀವನದಲ್ಲಿ ಒಂದು ಪಾಠ ಸಿಗುತ್ತೆ, ಈ ತರ ಮಾಡಬಾರ್ದು ಅಂತ. ನಿಮ್ಗೆ ಗೊತ್ತೋ ಗೊತ್ತಿಲ್ಲ, ನಮ್ಮ ತುಮಕೂರಲ್ಲಿ 2 ಕೋಟಿ ಇದೆ ಫ್ಯಾಮಿಲಿ ಕೋರ್ಟ್. ಪ್ರತಿದಿನ ಬ್ಯುಸಿ ಇರುತ್ತೆ. ಏನು ಅಂದ್ರೆ ಡಿವೋರ್ಸ್ ಆಗ್ತಾ ಇದ್ದಾರೆ. ಯಾಕೆಂದ್ರೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ಇವತ್ತು ಎಲ್ಲ ಮೊಬೈಲ್ ಯುಗ, ಮೊಬೈಲ್ ಅದೊಂದು ನೋಡಿ, ಆನ್ಲೈನ್ ಜೂಜಿಗೆ ಯಾರು ದಯಮಾಡಿ ಒಳಗಾಗ್ಬಿಡ್ರಿ. ನೀವು ನೋಡ್ತಾ ಇದ್ದೀರಾ ಟಿವಿಲಿ ಸಾಯ್ತಾ ಇದ್ದಾರೆ. ದಯಮಾಡಿ ಆ ಯಾರು ಆ ಸಂಯೋಜನೆ ಮಾಡ್ತಾನೆ ಗೇಮನ್ನ, ಅವನೇನು ದಡ್ಡ ಅಲ್ಲ, ಅವನು ಉದ್ಧಾರ ಆಗಕ್ ಮಾಡಿರ್ತಾನೆ. ನಿಮ್ನ ಯಾರು ಉದ್ಧಾರ ಮಾಡಕ್ ಅವ್ನು ಗೇಮ್ ಮಾಡಿರಲ್ಲ, ನೀವು ಆಡ್ತೀರಾ. ಆಮೇಲೆ ಈ ಮೊಬೈಲ್ ಗೇಮ್ಗಳು ಕೆಲವರು ಬಾತ್ರೂಮ್ ಅಲ್ಲಿ ಇಟ್ಕೊಂಡಿರ್ತಾರೆ, ಕ್ಯಾಂಡಿ ಕ್ರಶ್ ಎಲ್ಲಿ ಕೂತಿದ್ರು ಒತ್ತಿರ್ತಾರೆ. ಅವ್ರಿಗೆ ಬರೋದೇ ಇಲ್ಲ ಸರ್ ನಮ್ಗೆ ಗೇಮ್ ಇಲ್ಲ ಅಂದ್ರೆ ಅಂತಾರೆ. ಆ ಥರದ್ದು ಇದು. ದಯಮಾಡಿ ಮೊಬೈಲ್ ಒಳ್ಳೇದಕ್ಕೆ ಬಳಸ್ಕೊಂಡ್ರಿ. ಯಾವುದೋ ನಿಮ್ಮ ಎಕ್ಸಾಮಿಗೂ ಅಥವಾ ಸಂಗೀತ ಕೇಳ್ರಿ, ಮ್ಯೂಸಿಕ್ ಕಲೀರಿ. ಈ ರೀಲ್ಸ್ ನೋಡೋದ್ರಿಂದ ಆಮೇಲೆ ಈಗ ಇದೊಂದು ಸಿನಿಮಾ ಹುಚ್ಚು, ಕೈ ಮೇಲೆ ಬರ್ಕೊಳ್ಳೋದು, ಇದ ಹಚ್ಚೆ ಹಾಕ್ಸ್ಕೊಳ್ಳೋದು. ಅವ್ರು ಯಾರು ಅವ್ರು ದುಡ್ಡು ತಗೊಂತಾರೆ, ಸಿನಿಮಾ ಮಾಡ್ತಾರೆ. ನಮಗ್ ನಾವು ಹೀರೋ ಆಗ್ಬೇಕು. ನೀವೆಲ್ಲರೂ ಹೀರೋ ಹೀರೋಯಿನ್ಗಳೇ ನಿಮ್ಗೆ ನೀವೇ. ಯಾಕೆಂದ್ರೆ ನಮ್ಮ ತರ ಇನ್ನೊಬ್ರು ಯಾರು ಹುಟ್ಟಕ್ ಸಾಧ್ಯ ಇಲ್ಲ, ಹುಟ್ಟು ಇರಲ್ಲ, ಮುಂದೆ ಹುಟ್ಟಲ್ಲ. ಅದಕ್ಕಾಗಿ ಆಮೇಲೆ ಇನ್ನೊಂದು ಏನಂದ್ರೆ, ನೀವೆಲ್ಲ ಯುವಕರು ಗಾಡಿ ಮನೇಲಿ ಕೊಡ್ಸಿರ್ತಾರೆ. ದಯಮಾಡಿ ಫೋನ್ ಯೂಸ್ ಮಾಡ್ಕೊಂಡು ಬೈಕಲ್ಲಿ 150 180 ಇರೋದು ಸ್ಪೀಡಲ್ಲೆಲ್ಲ ಹೋಗ್ಬೇಡ್ರಿ. ನಿಮ್ಗೆ ಗೊತ್ತಿಲ್ಲ, ಇಲ್ಲೇ ಮೊನ್ನೆ ಒಂದು ಆಕ್ಸಿಡೆಂಟ್ ಆಯ್ತು. ಪ್ರತಿದಿನ ಆಗುತ್ತೆ. ಕೆಲವ್ರು ಹಿಂಗೆ ಹಿಡ್ಕೊಂಡಿರ್ತಾರೆ, ಕೆಲವ್ರು ಮೆಸೇಜು ಮಾಡ್ತಿರ್ತಾರೆ. ದಯಮಾಡಿ ಆ ಥರ, ಯಾಕೆಂದ್ರೆ ಜೀವನ ದೊಡ್ಡದು. 100 ವರ್ಷ ಜೀವನ ಕೊಟ್ಟಿದ್ದಾನೆ ನಮ್ಮ ಸಿದ್ಧಗಂಗಾ ಸ್ವಾಮಿಗಳು. 115 ವರ್ಷ ಬದುಕಿದ್ರು, 125 ವರ್ಷ ಪೂರ್ಣ ಸರ್ಕಲ್, ಪೂರ್ಣ ನಮ್ಮ ಆಯಸ್ಸಂತೆ. ಎಷ್ಟೋ ಸ್ವಾಮೀಜಿಗಳೆಲ್ಲ ನೀವು ನೋಡ್ತೀರಾ, ಈಗ ನಾಗಸಾಧುಗಳು ಅಲ್ಲೆಲ್ಲ ಭಾರಿ ವರ್ಷ ಬದುಕ್ತಾರೆ. ದಯಮಾಡಿ ಮೊಬೈಲ್ ಬಳಸ್ಕೊಂಡು, ಯಾಕಂದ್ರೆ 5 ನಿಮಿಷ ಲೇಟ್ ಆಗಲಿ ಬಿಡ್ರಿ, ದಿನಕ್ಕೆ 24 ಗಂಟೆ ಐತೆ, 1400 ನಿಮಿಷ ಇರುತ್ತೆ. 1 ನಿಮಿಷ ಅಷ್ಟು ಅರ್ಜೆಂಟು ಫೋನ್ ಮಾಡಿ ಎಷ್ಟೋ ಜನ ಜೀವ ಕಳ್ಕೊಂತ ಇರ್ತಾರೆ. ಜೀವ ಹೋದ್ರೆ ಪರವಾಗಿಲ್ಲ ಕಣ್ರಿ, ಕೈಯು ಕಾಲು ಹೋಗಿ ಕುಂಟ ಕೂಡ ಆಗ್ಬಿಟ್ರೆ ಆಮೇಲೆ ಈಗ ಹೆಣ್ಣು ಸಿಗಲ್ಲ ನಮ್ಮ ಕಡೆ ಹಳ್ಳಿ ಅಂತ ಅದೊಂದು ಬೇರೆ ಸಮಸ್ಯೆ ಆಗ್ತಾ ಇದೆ. ದಯಮಾಡಿ ತಾವುಗಳು ಮೊಬೈಲ್ ಬಳಸ್ಕೊಂಡು, ಎಣ್ಣೆ ಹೊಡ್ಕೊಂಡು, ಸಿಗರೇಟ್ ಹೊಡ್ಕೊಂಡು ಗಾಡಿ ಕೆಲವರು ಹುಡುಗರು ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ ರೋಡಲ್ಲಿ, ಎರಡೆರಡು ಬೈಕು. ದಯಮಾಡಿ ಆ ಥರ ಮಾಡಕ್ ಹೋಗ್ಬೇಡ್ರಿ. ಆಮೇಲೆ ಇನ್ನೊಂದೇನು ಅಂದ್ರೆ, ನಿಮ್ಗೆ ಈ ಆನ್ಲೈನ್ ಜೂಜ್ ಆಯ್ತಾ, ಗಿಡ ದಯಮಾಡಿ ಎಲ್ಲರೂ ನೀವು ಒಂದೊಂದು ಗಿಡ ನೆಡ್ರಿ. ಯಾಕೆಂದ್ರೆ ನನಗೂ ನೋಡಿ ಜ್ಞಾನ ಅನ್ನೋದು ಎಷ್ಟು. ಮೊನ್ನೆ ನಾವು ಒಂದು ಗಿಡ ನೆಡೆ ಕಾರ್ಯಕ್ರಮ ಮಾಡಿದ್ರು. ಒಬ್ಬ ಮನುಷ್ಯಗೆ ಎಷ್ಟು ಆಕ್ಸಿಜನ್ ಬೇಕು ಅಂತ ನಿಮ್ಗೆ ಯಾರಿಗಾರು ಗೊತ್ತಾ? ಯಾರಿಗಾರು ಗೊತ್ತಾ? ದಯಮಾಡಿ ತಿಳ್ಕೊಳ್ಳಿ, ಒಬ್ಬ ಮನುಷ್ಯನಿಗೆ 550 ಲೀಟರ್ ಬೇಕು ಆಕ್ಸಿಜನ್. ಒಂದು ಆಕ್ಸಿಜನ್ ಒಂದು ಲೀಟರ್ಗೆ 500 ರೂಪಾಯಿ ಇದೆ. ಅರ್ಥ ಮಾಡ್ಕೊಳ್ಳಿ, 2,75,000 ರೂಪಾಯಿ ಒಂದು ದಿನಕ್ಕೆ ಆಕ್ಸಿಜನ್ ನಾವೆಲ್ಲ ಕುಡಿತೀವಿ. ಆದ್ರೆ ನಾವು ಸಮಾಜಕ್ಕೆ ಏನೂ ಕೊಡೋದಿಲ್ಲ. ನಾವು ಒಂದು ದಿನಕ್ಕೆ 3 ಲಕ್ಷ ರೂಪಾಯಿ ಅಂದ್ರೆ ಇಷ್ಟು ವರ್ಷಕ್ಕೆ ಎಷ್ಟಾಯ್ತು ಅಲ್ವಾ? ನಾವು ಇಷ್ಟು ವರ್ಷ ಬದುಕಿದೀವಿ, ಸಮಾಜ ನಮ್ಗೆ ಏನ್ ಕೊಟ್ಟಿದೆ ಅಂತಕ್ಕಂಥದ್ದು ಬಹಳ ಮುಖ್ಯ. ದಯಮಾಡಿ ಯಾರ್ಯಾರಿಗೆ ಅನ್ಸಿರುತ್ತೆ, ತುಂಬಾ ಜನಕ್ಕೆ ಟೆನ್ಷನ್ ಇರುತ್ತೆ, ನೋವು ಇರುತ್ತೆ, ದುಃಖ ಇರುತ್ತೆ. ಆದ್ರೂ ಅವ್ರು ಯಾರು ನೀವು ಈ ತರ ಏನು ಸಿಗರೇಟ್ ಹೊಡಿಯೋದು, ಎಣ್ಣೆ, ಬಿಯರ್ ಕುಡಿಯೋ, ಬಿಯರಲ್ಲಿ ಏನಿರುತ್ತೆ, ಈ ಥರದಕ್ಕೆಲ್ಲ ಆಗ್ಬೇಡಿ. ಯಾಕೆಂದ್ರೆ ಅದ್ರ ಬದಲು ಪುಸ್ತಕ ಓದ್ರಿ, ಹಣ್ಣು ತಿನ್ರಿ, ಏನ್ ಮಾಡ, ಒಳ್ಳೊಳ್ಳೆ ಬಟ್ಟೆ ಹಾಕ್ರಿ, ಒಳ್ಳೊಳ್ಳೆ ವಾಚ್ ಕಟ್ರಿ. ಆದ್ರೆ ನಿಮ್ಮ ಜೀವನವನ್ನ ರೂಪಿಸ್ಕೊಳ್ಳಿ. ನೋಡಿ, ಏನಾದ್ರು ನೀವೇನಾದ್ರು ಕೂಡದಲ್ಲಿ ಬಿದ್ದಿದ್ರೆ, ಏ ಇವ್ನ್ ನಂಗೆ ಗೊತ್ತಿಲ್ಲಪ್ಪ ಅನ್ಕೊಂಡು ಹೋಗ್ತಾರೆ ಜನ. ಅದೇ ನೀವೇನಾದ್ರು ಒಳ್ಳೆ ಸಾಧನೆ, ಏ ಅವ್ನ ಫ್ರೆಂಡ್ ಕಣೋ, ಅವ್ನು ನನ್ಗೆ ಗೊತ್ತಿರೋ ನನ್ನ ನೆಂಟರು ಅಂತಾರೆ. ನಾವು ಹಾಳಾದ್ರೆ ಯಾರು ಇದು ಮಾಡಲ್ಲ. ನಿಮ್ಗೆಲ್ಲ ಇವತ್ತು ಸೆಕೆಂಡ್ PUCನ ಇವತ್ತು ಒಳ್ಳೆ ಜೀವನ, ಮಾರ್ಕ್ಸ್ ಚೆನ್ನಾಗಿ ತೆಗೀರಿ. ಮಾರ್ಕ್ಸ್ ಒಂದೇ ಅಲ್ಲ, ಯಾಕೆಂದ್ರೆ ಇವತ್ತೇನು ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ, ಅವ್ರ ಮಾರ್ಕ್ಸ್ ಕಾರ್ಡ್ ಮಾತ್ರ ಅವರಿಗೆ ಜೀವನದ ಇದಾಗಲ್ಲ, ಆ ಮೌಲ್ಯಮಾಪನ ಆಗಲ್ಲ. ನಮ್ಮ ಜೀವನ ನಾವು ಹೇಗೆ ರೂಪಿಸ್ಕೊತೀವಿ ಅನ್ನೋದು. ಯೋಗ ಮಾಡಿ, ಧ್ಯಾನ ಮಾಡಿ, ತಂದೆ ತಾಯಿಗೆ ಒಳ್ಳೆ ಹೆಸರು ತರುವಂತೆ ಮಾಡಿ, ಶಾಲೆಗೆ ಒಳ್ಳೆ ಹೆಸರು ತರುವಂತೆ ಮಾಡಿ, ಈ ಮಾದಕ ವ್ಯಸನಗಳಿಂದ ದೂರ ಇರ್ರಿ. ಯಾವ ಒಂದು ಒಂದು ಮಾದಕ ವ್ಯಸನಗಳನ್ನ ಈಗ ಅದು ಹೆಂಗೆ ಅಂದ್ರೆ, ಎಣ್ಣೆ ಕುಡಿದಾಗ ಫಸ್ಟು ನಮ್ಮ ಕಸಿನ್ ಒಬ್ಬಿದ್ದ, ಏ ಕಭೀ ಭಿ ಶೇರ್ ಕಭೀ ಭಿ ಶೇರ್ ಹೋತಾ ಹೈ ಅನ್ನೋನು. ಹುಲಿ ಆಗ್ಬಿಡೋನು, ಸಿಂಹ ಆಗ್ಬಿಡೋನು, ಲಾಸ್ಟಿಗೆ ಹಂದಿ ತರ ಆಗ್ಬಿಡೋನು, ಅಲ್ಲಲ್ಲೇ ಅಲ್ಲೆಲ್ಲ ಬಿದ್ದು ಒದ್ದಾಡ್ತಿರೋನು. ಹುಲಿ ಆಗ್ತಾನೆ, ಸಿಂಹ ಆಗ್ತಾನೆ, ಲಾಸ್ಟಿಗೆ ಚರಂಡಿಲಿ ಬಿದ್ದಿರ್ತಾನೆ, ಹಂದಿ ಆಗಿರ್ತಾನೆ. ದಯಮಾಡಿ ಯಾರು ಆ ಥರದ ಜೀವನ ಮಾಡ್ಕೊಳಕ್ ಹೋಗ್ಬೇಡ್ರಿ. ಒಂದು ಏನಂತಾರೆ, ಡಿಗ್ನಿಟಿ ಆಫ್ ಲೈಫ್ ಅಂತಾರೆ. ನಾವು ಒಂದು ದೇವರೇ ನಮ್ಗೆ ಜನ್ಮ ಕೊಟ್ಟಿದ್ದಾನೆ, ನಾವು ಡಿಗ್ನಿಟಿ ಆಗಿ ಬದುಕೋಣ. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ನಾನು ಹೇಳೋದು ನಿಮ್ಗೆ ತಮಾಷೆ ಅನ್ಸ್ಬೋದು ಕೆಲವರಿಗೆ, ಸೀರಿಯಸ್ ಆಗಿ ತಗೊಳ್ರಿ. ಯಾಕೆಂದ್ರೆ ನಾವು ಅವಾಗ ನಿಮ್ಮ ವಯಸ್ಸಲ್ಲಿ ಅವೆಲ್ಲ ಮಾಡಿದ್ವಿ. ಜೀವನವನ್ನ ಒಂದು ಏನೋ ಸಾಧನೆಗಾಗಿ ಬಳಸ್ಕೊಳ್ರಿ. ನೀವು ಉನ್ನತ ಮಟ್ಟಕ್ಕೆ ಭಾರತ ರತ್ನಗಳಾಗ್ರಿ. ನೀವು ನಮ್ಮ ನಂದಿಹಳ್ಳಿಯವರು, ಆಮೇಲೆ ಹಾಗೆ ಚಿಕ್ಕವರಿದ್ದೀರಿ, ಮತದಾನದ ಹಕ್ಕುಗಳು ಮುಂದೆ ಬರ್ತದೆ. ಅವಾಗ ದಯಮಾಡಿ ತಾವುಗಳು ಯಾರು ನಿಮ್ಮ ಮತನ ಮಾರಾಟ ಮಾಡ್ಕೋಬೇಡಿ. ಈ ಸಮಗ್ರ ವಿಷಯನ ಹೇಳಕ್ಕಾಗಿ ನೀವೆಲ್ಲ ನನ್ನ ಮಾತು ಇಷ್ಟು ಕೇಳಿದ್ದಕ್ಕೆ ನಿಮ್ಗೆಲ್ಲ ಹೃದಯಪೂರ್ವಕ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ. ಸರ್ವೇ ಜನೋ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೇದಾಗ್ಲಿ, ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳ್ತಾ ನಂಗೆ ಮಾತಾಡೋಕೆ ಅವಕಾಶ ಕೊಟ್ಟ ನಿಮ್ಗೆಲ್ಲರಿಗೂ, ನಿಮ್ಮ ಕರ ಕಮಲಗಳಿಗೂ ನಮಸ್ಕಾರ ಹೇಳ್ತಾ ನಮಸ್ಕಾರ.